ಇವತ್ತಿನ ಯುವ ಪೀಳಿಗೆ ಹೋರಾಟ ಮಾಡುವಂತಹ ಹಾದಿಯಲ್ಲಿ ಎಲ್ಲೋ ಒಂದು ಕಡೆ ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದ್ದಾರೆ ಅಂತ ಹೇಳಿ ಅನ್ಸುತ್ತಾ? ಏನ್ ಹೇಳ್ತೀರಿ, ಏನ್ ಸಜೆಷನ್ ಮಾಡ್ತೀರಿ ಅನ್ನೋದು?
ನಮಗೆ ಯುವಕರಲ್ಲಿ ಬಹಳ ಒಂದು ಉತ್ಸಾಹ ಇದೆ. ಯುವಕರಲ್ಲಿ ದೇಶಕ್ಕೆ ನಾನೇನೋ ಕೊಡಬೇಕು, ಸಮಾಜಕ್ಕೆ ಏನೋ ಕೊಡಬೇಕು, ನಮ್ಮ ರಾಜ್ಯದ ಒಳಿತಿಗಾಗಿ ನಾನು ಕೆಲಸ ಮಾಡಬೇಕು ಅನ್ನೋ ಒಂದು ಭಾಳ ಒಂದು ಆಲೋಚನೆಗಳು, ಸಮಾಜಮುಖಿ ಪ್ರಜ್ಞೆ, ಕಾಳಜಿ ಅಪಾರ ಇದೆ. ಬಟ್ ನಾವು ಅದನ್ನು ಉತ್ತಮ ದಿಕ್ಕಿನಲ್ಲಿ ಮಾಡದೇ ಇದ್ದರೆ, ಉತ್ತಮ ರೀತಿ ನೀತಿಗಳಲ್ಲಿ ಮಾಡದೇ ಇದ್ದರೆ, ಉತ್ತಮ ಸಿದ್ಧಾಂತದಲ್ಲಿ ಮಾಡದೇ ಇದ್ದರೆ, ಏನು ನೇಪಾಳದಲ್ಲಿ ಆಯಿತು, ನೇಪಾಳದಲ್ಲಿ ಭಾಳ ಅದು ಬರೀ ಒಂದು 26 ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಬ್ಯಾನ್ ಅಂತ ಅಷ್ಟೇ ಅಲ್ಲ, ಅಲ್ಲಿ ಎಷ್ಟೋ ದಶಕಗಳು 2008ರಿಂದ ಭ್ರಷ್ಟಾಚಾರ, ಕುಟುಂಬ ರಾಜಕೀಯ, ಎಷ್ಟೋ ಒಂದು ಅನ್ಯಾಯಗಳು, ಯುವಕರಿಗಾಗ್ತಿರೋ ಎಲ್ಲ ಸಮಾಜದಲ್ಲಿ ಆಗ್ತಿರೋ ಅನ್ಯಾಯಗಳನ್ನು ಸಹಿಸಕ್ಕಾಗದೆ ರೊಚ್ಚಿಗೆದ್ದುಬಿಟ್ಟು ಅದಾದಮೇಲೆ ಆನಾರ್ಕಿ, ಮಾಬ್ ವೈಲೆನ್ಸ್ ಆಗಿ ಭಾಳ ಜನ ಸತ್ತೋಗರು, ಸಾಯಿಸೂ ಇದ್ದಾರೆ, ಸತ್ತು ಹೋಗಿದ್ದಾರೆ, ಬಿಲ್ಡಿಂಗ್ಸ್ಗಳೆಲ್ಲ ಸುಟ್ಟು ಹಾಕಿದ್ದಾರೆ. ದೊಡ್ಡ ಮಟ್ಟದ ಒಂದು ಯುವಕರ ಆಕ್ರೋಶನ ಕರೆಕ್ಟ್ ಚಾನಲ್ ಆಗದೆ ಅದು ಒಂದು ಕೇಯಾಸ್ ಆಗಿದೆ. ಇದು ಭಾಳ ಸಮಸ್ಯೆ. ಇದು ಪ್ರಜಾಪ್ರಭುತ್ವದ ಲಕ್ಷಣಗಳಲ್ವೇ ಅಲ್ಲ. ಪ್ರಜಾಪ್ರಭುತ್ವದ ಲಕ್ಷಣಗಳು ಏನಂದ್ರೆ ನಮ್ಮ ಒಂದು ಉತ್ಸಾಹ, ನಮ್ಮ ವಿಚಾರಗಳು, ನಮ್ಮ ಕಿಚ್ಚನ್ನ ನಾವು ಫೋಕಸ್ ಮಾಡಿ ಒಂದು ಸಿದ್ಧಾಂತದ ಅಡಿಯಲ್ಲಿ. ನಮ್ಮ ಸಂವಿಧಾನ ಬಹಳ ಅದ್ಭುತವಾಗಿದೆ. ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿ ಆ ಒಂದು ಪ್ರಿಯಾಂಬಲ್ನಲ್ಲಿ ಸಮಾನತೆ, ನ್ಯಾಯ, ಧರ್ಮ ನಿರಪೇಕ್ಷತೆ, ಸಮಾಜವಾದ ಅಂತ ಹೇಳುತ್ತೆ, ಸ್ವತಂತ್ರ ಅಂತ ಹೇಳುತ್ತೆ. ಆ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ವ್ಯಾಖ್ಯಾನಿಸಿ ಆ ರೀತಿನಲ್ಲಿ ಪ್ರತಿ ಒಂದು ಮತಕ್ಷೇತ್ರದಲ್ಲೂ ನಾವು ಕೂಡ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಕಟ್ತಾ ಬರಬೇಕು. ನಮಗೆ ನೋಡಿ ಯಾವ ಹಿಂಸೆನೂ ಬೇಡ, ಅಹಿಂಸಾ ಮಾರ್ಗದಲ್ಲೂ ಸಾಧ್ಯ ಇದೆ. ನಾನು ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಇವತ್ತಿನ ದಿನ ನಾವು BJP ಹಿಂದುತ್ವನ ಪ್ರಶ್ನೆ ಮಾಡ್ತೀವಿ ಸೈದ್ಧಾಂತಿಕವಾಗಿ, ಆ ಸೈದ್ಧಾಂತ ಒಪ್ಪಲ್ಲ. ಆದರೆ 35ರಿಂದ 38% ಮತ ತಗೊಂಡು ಅವ್ರು ಇವತ್ತು ದೇಶನ ಆಳ್ತಾ ಇದ್ದಾರೆ. ದೇಶನ ಆಳಿರೋದು ಹೆಂಗೆ? ಅವರು 100 ವರ್ಷಗಳಿಂದ RSS ಶುರು ಮಾಡಿ ಜನರ ಹತ್ರ ಹೋಗಿ ಕೆಲಸ ಮಾಡಿ ಅವರು ಅಧಿಕಾರಕ್ಕೆ ಇವತ್ತಿನ ದಿನ ಮತಪೆಟ್ಟಿಗೆಯಿಂದ ಬಂದಿದ್ದಾರೆ. ನಾವು ಅವರು ಮತಪೆಟ್ಟಿಗೆಯಿಂದ ಬರಬಹುದು ಅಂದರೆ ಯಾವ ಹಿಂಸೆ ಇಲ್ಲದೆ, ಮೋಸ್ಟ್ಲಿ ಹಿಂಸೆ ಇಲ್ಲದೆ ಅವ್ರು ಬಂದಿದ್ದಾರೆ ಅಂದರೆ ಅವರು ಒಂದು ಪ್ರಜಾಪ್ರಭುತ್ವದ ಲಕ್ಷಣಗಳಿಂದ ಕಾರ್ಯರೂಪಕ್ಕೆ ತಂದಿದ್ದಾರೆ. ಇವಾಗ ನಮಗೆ ಅವ್ರ ಸಿದ್ಧಾಂತ ಒಪ್ಪಲ್ಲ, ನಾವು ಮನುವಾದ ಕಾಂಗ್ರೆಸ್ ಸಿದ್ಧಾಂತನೂ ಒಪ್ಪಲ್ಲ, ನಾವು JDSನ ಮನುವಾದ ಒಪ್ಪಲ್ಲ, ನಾವು ಕಮ್ಯುನಿಸ್ಟು ಒಪ್ಪಲ್ಲ. ನಾವು ನಮ್ಮ ಸಮಾನತೆಯ ವಿಚಾರಗಳನ್ನ ಸಮಾಜ ಸೇವೆ ಮುಖಾಂತರ, ಹೋರಾಟ ಮುಖಾಂತರ, ಜನಜಾಗೃತಿ ಮುಖಾಂತರ, ವಿಚಾರಗಳ ಮುಖಾಂತರ, ನುಡಿದಂತೆ ನಡೆಯೋರ ಮುಖಾಂತರ ನಾವು ಅದನ್ನು ಜನರ ಮುಂದೆ ಇಟ್ಟರೆ ಖಂಡಿತ ಜನ ಸ್ಪಂದಿಸ್ತಾರೆ. ನಾವು ನಮ್ಮ ರಾಜ್ಯನ ಒಂದು ಉತ್ತಮವಾದ ರಾಜ್ಯ ಮಾಡ್ಬೋದು. ನೋಡಿ, ನಮಗೆ ಬೇರೆ ಬೇರೆ ದೇಶಗಳಲ್ಲಿ, ಆಸ್ಟ್ರೇಲಿಯಾನಲ್ಲಿ ಅಲ್ಲಿ ಭಾಳ ಒಂದು ಬೇರೆ ಬಣ್ಣದವರಿಗೆ, ಬೇರೆ ಕಡೆಯಿಂದ ವಲಸೆಗೆ ಬರೋರಿಗೆ ಭಾಳ ವಿರೋಧ ಬರ್ತಾ ಇದೆ, ಅಲ್ಲಿ ಭಾಳ ರೇಸಿಸಮ್ ಬರ್ತಾ ಇದೆ. ಲಂಡನ್ನಲ್ಲಿ, ಇಂಗ್ಲೆಂಡ್ನಲ್ಲೂ ಭಾಳ ರೇಸಿಸಮ್ ಆಗಿದೆ. ಅಮೇರಿಕ ದೇಶ ಅಂತೂ ಸಾಯಿಸ್ತಾ ಇದ್ದಾರೆ, ಏನೇನೋ ಅದು ಒಂದು ಪತನದಲ್ಲಿದೆ. ಈ ದೇಶಗಳು ನಮ್ಮ ಮಾದರಿಗಳಲ್ಲ.
ನಮ್ಮ ಕರ್ನಾಟಕ ಒಂದು ಮಾದರಿ ರಾಜ್ಯ, ಭಾರತ ಒಂದು ಮಾದರಿ ದೇಶ ಅಂದರೆ ಸ್ಕ್ಯಾಂಡಿನೇವಿಯನ್ ದೇಶದಲ್ಲಿ ಸಮಾನತೆ, ನ್ಯಾಯದ ದೃಷ್ಟಿನಲ್ಲಿ ವೈಜ್ಞಾನಿಕವಾಗಿ ಕಟ್ಟಿ ಪ್ರಜಾಪ್ರಭುತ್ವ ನಮ್ಗೆಲ್ಲ ರೀತಿಯ ಅನುಕೂಲಗಳು ಕೊಡೋದನ್ನು ಅದನ್ನು ಡೆಮೊಕ್ರಾಟಿಕ್ ಪ್ರಾಸೆಸ್ನಲ್ಲಿ ಅಹಿಂಸಾವಾದದಲ್ಲಿ ನಾವು ತಂದರೆ ಖಂಡಿತ ಇವತ್ತಲ್ಲ ನಾಳೆ ಮುಂದಿನ ತಲೆಮಾರುಗಳಿಗೆ ನಮಗಾಗಿರೋ ಅನ್ಯಾಯಗಳು ಆಗದೆ ಇರಂಗೆ ಕರ್ನಾಟಕ ಭಾರತನ ಒಂದು ಉತ್ತಮವಾದ ಒಂದು ಮಾದರಿ ದೇಶ ಕಟ್ಟಕ್ಕೆ ಹಾದಿನಲ್ಲಿ ನಾವು ಹೋಗ್ಬೋದು. ಸೊ ಆ ನಿಟ್ಟಿನಲ್ಲಿ ಡೆಮಾಕ್ರಸಿ ನಮಗೆ ಭಾಳ ಮುಖ್ಯ, ನಾನ್ ವೈಲೆನ್ಸ್ ನಮ್ಗೆ ಮುಖ್ಯ, ಮತ್ತು ಸಂವಿಧಾನದ ಪೀಠಿಕೆ ಭಾಳ ಮುಖ್ಯ. ಅದನ್ನು ಮಾಡಿದ್ರೆ ಯುವಕರು ಅದನ್ನು ಎತ್ತಿ ಹಿಡಿದು ಅದನ್ನು ಅರ್ಥ ಮಾಡಿಕೊಂಡ್ರೆ ಭಾಳ ಗಟ್ಟಿಯಾಗಿ ಮುಂದಿನ ಭವಿಷ್ಯಕ್ಕೆ ಭಾಳ ಒಳ್ಳೇದಾಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.